ಸೊ ನೀವು ಇದೇ ಥರ ಡೈಲಿ ಡೈಲಿ ಅಮೌಂಟನ್ನು ಅರ್ನ್ ಮಾಡ್ಬೋದು. ಏನಿಲ್ಲ ಅಂದರೆ ವಾರದಾಗೆ ಐದು ಸಾವಿರ ರೂಪಾಯಿ ಈಸಿಯಾಗಿ ಮನೇಲೇ ಕುಂತ್ಕೊಂಡು ದುಡ್ಕೊಳ್ಬೋದು. ಇದು ಯಾವುದೇ ರೀತಿ ಫೇಕ್ ಅಲ್ಲ. ಸೊ ನೀವು ಇದೇ ರೀತಿ ಡೈಲಿ ಡೈಲಿ ಮ್ಯಾಕ್ಸಿಮಮ್ ಏನಿಲ್ಲ ಅಂದರೆ ಒಂದು ಇಪ್ಪತ್ತರಿಂದ ಮೂವತ್ತು ವೀಡಿಯೋ ನೀವು ಯಾವ್ದಾದ್ರು ನೋಡ್ತಾನೆ ಇರ್ತೀರ. ಬಟ್ ಇದಕ್ಕೆ ಒಂದು ಗಂಟೆ ಏನೆಲ್ಲ ನೀವು ಟೈಮ್ ಕೊಟ್ಟರೆ ಆರಾಮಾಗಿ ಸಾವಿರದಿಂದ ಹದಿನೈದು ನೂರು ರೂಪಾಯಿ ಒಳಗೆ ನಾವು ಡೈಲಿ ಅರ್ನ್ ಮಾಡ್ಬೋದು. ಸೊ ನೀವೇನು ತಮ್ಲಿ ನೋಡಿದ್ರಲ್ಲ, ಅದು ನಿಜಾನೇ. ಇದು ಯಾವುದೇ ರೀತಿ ಫೇಕ್ ಆ್ಯಪ್ ಅಲ್ಲ, ಜೆನ್ಯೂನ್ ಆ್ಯಪು. ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ದಯವಿಟ್ಟು ಯಾರು ಈ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ಹಾಗೆ ನಮ್ಮ ಚಾನಲ್ಗೆ Subscribe ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ನಾವು ಮಾಡುವಂಥ ಪ್ರತಿ ವಿಡಿಯೋ ನಿಮಗೆ ನೋಟಿಸ್ ಮೂಲಕ ಬರುತ್ತೆ. ಆ ಸಿಸ್ಟಮಲ್ಲಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ದೊಡ್ಡ ಬಿಗ್ ಸ್ಕ್ರೀನಲ್ಲಿ ಕಾಣಲಿ ಅಂತಂದು ಹೇಳ್ಬಿಟ್ಟು. ಹಾಗಾಗಿ paytub ಅಂತ ಹೊಡೆದ್ರೆ ಇಲ್ಲಿ ಮೇಲೇ ಬರುತ್ತೆ ನಿಮಗೆ, PayTub earn money by watching YouTube videos ಅಂತ ಹೇಳ್ತಾ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಲಾಗಿನ್ ಅಂತಿದೆ, ಮತ್ತು ಪಕ್ಕದಲ್ಲಿ ರಿಜಿಸ್ಟರ್ ಅಂತಿದೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೀವು ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಈ ಥರ ಕ್ರಿಯೇಟ್ ನ್ಯೂ ಅಕೌಂಟ್ ಅಂತೇಳಿ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಹೆಸರು ಮತ್ತು ಇಮೇಲ್ I D ಹಾಗೆ ಪಾಸ್ವರ್ಡ್ ಮತ್ತು ಕನ್ಫರ್ಮೇಷನ್ ಕಾಸ್ ಪಾಸ್ವರ್ಡ್ ಕ್ಲಿಕ್ ಮಾಡಿಬಿಟ್ಟು ನಂತರ ಅಗ್ರಿ ಮೇಲೆ ಕ್ಲಿಕ್ ಮಾಡಿ ಕಂಟಿನ್ಯೂ ಅಂತ ಕೊಟ್ಕೊಳ್ಳಿ. ನೀವು ಅಕೌಂಟು ಕ್ರಿಯೇಟ್ ಮಾಡಿದ ತಕ್ಷಣ ನಮಗೆ ಇನ್ನೂರೈವತ್ತು ರೂಪಾಯಿ ಬೋನಸ್ ಅಂತಂದು ಹೇಳ್ಬಿಟ್ಟು ಕೊಡ್ತಾವ್ರೆ. ಕೊಟ್ಟ ತಕ್ಷಣ ಇಲ್ಲಿ ಕೆಳಗಡೆ ಎಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ, ರೆಡ್ ಮತ್ತು ಬ್ಲೂ ಎಲ್ಲ ತೋರಿಸಿದೆ. ವಿಡಿಯೋ ವ್ಯೂಸ್ ಅಂತಿದೆ, ಈ ಕಡೆಗೆ ಅಕೌಂಟ್ ಬ್ಯಾಲೆನ್ಸ್ ಅಂತಿದೆ. ಸೊ ಈ ಕೆಳಗಡೆ ಬಂದ್ರೆ ಹಂಗೆ watch video and earn money ಅಂತಿದೆ ನೋಡಿ. ಅಲ್ಲಿ ನೀವು ನೋಡ್ತಾ ಇರ್ಬೋದು, ಓನ್ಲಿ ಫಾರ್ ಟ್ರೈಲರ್ ಮಾತ್ರ ತೋರಿಸ್ತಾವನೆ. ಅಂದರೆ ಒಂದು ಟ್ರೈಲಿಗೆ ಇಷ್ಟಂತೇಳಿ ಅಮೌಂಟ್ ಕೊಡ್ತಾರೆ, ಬಿಟ್ಟರೆ ಬೇರೆ ಏನಿರಲ್ಲ ನಿಮಗೆ. ಅಲ್ಲಿ ನೀವು ಕೆಲಸ ಮಾಡೋದಿಷ್ಟೇ, ಜಸ್ಟು ಟ್ರೈಲರ್ನ ವಾಚ್ ಮಾಡೋಕ್ಕಾಗುತ್ತೆ. ಇಪ್ಪತ್ತೈದು ಸೆಕೆಂಡು ಅಲ್ಲ ಸಾರಿ ಮೂವತ್ತೈದು ಸೆಕೆಂಡ್ ಇಲ್ಲ ಮೂವತ್ತು ಸೆಕೆಂಡ್ ಮಾತ್ರ ನೀವು ಟ್ರೈಲರ್ನ ವಾಚ್ ಮಾಡೋಕ್ಕಾಗುತ್ತೆ. ಯಾವುದೇ ರೀತಿ ವಿಂಡೋನ ಕ್ಲೋಸ್ ಮಾಡೋಕ್ಕೆ ಹೋಗ್ಬೇಡಿ ದಯವಿಟ್ಟು. ಒಂದು ವೇಳೆ ವಿಂಡೋ ಕ್ಲೋಸ್ ಮಾಡಿದ್ರೆ ಅಂದರೆ, ಇಲ್ಲಾಂದರೆ ಆ್ಯಪ್ನ ಕ್ಲಿಯರ್ ಮಾಡಿದೆ ಅಂದ್ಕೊಳ್ರಿ, ನಿಮ್ಗೆ ಯಾವುದೇ ರೀತಿ ಅಮೌಂಟು ಬರೋದಿಲ್ಲ. ಸ್ಕಿಪ್ ಮಾಡಲಾರ್ದಂಗೆ ನೀವು ವಾಚ್ ಮಾಡೋಕ್ಕಾಗತ್ತೆ ಆ ವಿಡಿಯೋನ. ಇಲ್ಲಿ ಮೇಲೆಲ್ಲ ಕೊಟ್ಟಿದ್ದೀನಿ, view this video for thirty five second and get ಮೂವತ್ತೈದು ರೂಪಾಯಿ. ಅಂದರೆ ಆ ಟ್ರೈಲರ್ ಮೇಲೆ ಅದ್ರ ಮೇ ಅಮೌಂಟ್ ಮೇಲೆ ಡಿಪೆಂಡ್ ಅಪ್ ಇರ್ತದೆ. ಕೆಲವೊಂದು ಕನ್ನಡ ಟ್ರೈಲರ್ ಬರ್ತವೆ, ಹಿಂದಿ ಟ್ರೈಲರ್ಸ್ಗಳೆಲ್ಲ ಬರ್ತವೆ, ಮತ್ತು ಇಂಗ್ಲೀಷು, ತೆಲುಗು ಭಾಳಷ್ಟು ಟ್ರೈಲರ್ಸ್ಗಳು ಬರ್ತವೆ. ಆ ಟ್ರೈಲರ್ ಮೇಲೆ ಅಷ್ಟೊಂದು ಅಮೌಂಟ್ ಅಂತ ಇರುತ್ತೆ. ಅದನ್ನು ಪೂರ್ತಿಯಾಗಿ ನೀವು ನೋಡಬೇಕಾಗುತ್ತೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, do not close or minimise this window ಅಂತ ಕೊಟ್ಟಿದ್ದಾನೆ. ಒಂದು ವೇಳೆ ವಿಂಡೋ ಕ್ಲೋಸ್ ಮಾಡಿದರೆ ಅಥವಾ ಮಿನಿಮೈಸ್ ಮಾಡಿದರೆ ನೀವು ಅಮೌಂಟ್ನ ಯಾವುದೇ ರೀತಿ ಅರ್ನ್ ಮಾಡೋಕ್ಕೆ ಸಾಧ್ಯವಾಗೋದಿಲ್ಲ. Must play for thirty second ಅಂತಿದೆ. ಆ ಮೂವತ್ತು ಸೆಕೆಂಡ್ ಏನು ಓಡ್ತಾ ಇದೆಯಲ್ಲ, ನಾನು ತೋರಿಸ್ತಾ ಇದ್ದೀನಲ್ಲ, ಮೂವತ್ತು ಸೆಕೆಂಡ್ ಏನು ಓಡ್ತಾ ಇದೆಯಲ್ವ, ಅಷ್ಟು ಸೆಕೆಂಡ ನಾವು ನೋಡಲೇಬೇಕು ಪೂರ್ತಿಯಾಗಿ. ನೆಕ್ಸ್ಟ್ ಇಲ್ಲಿ ಪೂರ್ತಿಯಾಗಿ ನಾನು ವೀಡಿಯೋ ನೋಡಿದ ಮೇಲೆ ಇಲ್ಲಿ thank you for watching ಅಂತ ಹೇಳ್ಬಿಟ್ಟು ಕೆಳಗಡೆ ಮೂವತ್ತೈದು ರೂಪಾಯಿ has been credit to your account ಅಂತ ಕೊಟ್ಟಿದ್ದೇನೆ.
ಕೆಳಗಡೆ ಇಲ್ಲಿ ಕಂಟಿನ್ಯೂ ಅಂತ ಕೊಟ್ಟರೆ ಇಲ್ಲಿ ನೋಡಿ, ನಂದು ಇನ್ನೂರ ಐವತ್ತು ರೂಪಾಯಿ ನಾನು ಜಾಯ್ನಿಂಗ್ ಆಗಿದ್ದು ತಕ್ಷಣ ಬಂದಿತ್ತಲ್ವ, ಇವಾಗ ಮೂವತ್ತೈದು ರೂಪಾಯಿ ಆ್ಯಡ್ ಆಯಿತು. ಅಲ್ಲಿಗೆ ಟೋಟಲ್ ಇನ್ನೂರ ಎಂಬತ್ತೈದು ರೂಪಾಯಿ ಆಯಿತು. ಸೊ ಇದೇ ಥರ ಮೂವತ್ತೈದರಿಂದ ನಲ್ವತ್ತು ವೀಡಿಯೋ ನೋಡ್ತಾ ಹೋದರೆ ಒಂದು ಹನ್ನೆರಡು ನೂರಿಂದ ಹದಿನೈದು ನೂರು ರೂಪಾಯಿ ದುಡ್ಲೇ ದುಡಿತೀರಾ. ಪರ್ ಡೇ ನೀವೇನಿಲ್ಲ ಅಂದರೆ ಸಾವಿರದಿಂದ ಹದಿನೈದು ನೂರು ರೂಪಾಯಿವರೆಗೆ ದುಡ್ಕೊಳ್ಬೋದು. ಇದು ಯಾವುದೇ ರೀತಿ ನೀವು ಇನ್ವೆಸ್ಟ್ ಮಾಡಲಾರ್ದಂತೆ ಅಷ್ಟು ಅಮೌಂಟು ದುಡ್ಕೊಳ್ಬೋದು. ಹಾಗೆ ನಾವು ಯಾವ ಥರ ಎಲ್ಲ ವಿತ್ಡ್ರಾ ಮಾಡ್ಕೋಬೇಕಂತ ನಾವು ನೋಡ್ತಾ ಇದ್ದರೆ ಇಲ್ಲಿ ಪೇಮೆಂಟ್ ಅಂತ ಆಪ್ಷನ್ ಕೊಟ್ಟಿದ್ದೇನೆ. ಆ ಪೇಮೆಂಟ್ ಮೇಲೆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಪೇ ಟಿ ಎಮ್ ಮತ್ತು ಫೋನ್ಪೇ, ಪೇಪಾಲ್ ಮತ್ತು ಬ್ಯಾಂಕ್ ಟ್ರಾನ್ಸ್ಫರ್ ಎಲ್ಲ ಕೊಟ್ಟಿದ್ದೇನೆ. ನಾನು ಫೋನ್ಪೇ ತೋರಿಸ್ತೀನಿ. ನಿಮ್ಮ ವಿತ್ಡ್ರಾ ಅಂತ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಫೋನ್ಪೇ ನಂಬರ್ ಕ್ಲಿಕ್ ಮಾಡಿಬಿಟ್ಟು ಸಬ್ಮಿಟ್ ಅಂತ ಕೊಟ್ಟರೆ ನಮ್ಮ ಡೈರೆಕ್ಟಾಗಿ ಫೋನ್ಪೇಗೆ ಲಿಂಕ್ ಆಗಿದ್ದರೆ ಅಕೌಂಟು ಫೋನ್ಪೇಗೆ ಹೋಗುತ್ತೆ. ಇದು ಮ್ಯಾಕ್ಸಿಮಮ್ ಮೇಲೆ ಅಂದರೆ ನಿಮಗೆ ಐದು ಸಾವಿರ ರೂಪಾಯಿ ತನಕ ಯಾವುದೇ ರೀತಿ ವಿತ್ಡ್ರಾ ಮಾಡೋಕ್ಕೆ ಬರುವುದಿಲ್ಲ. ಐದು ಸಾವಿರ ರೂಪಾಯಿ ಆದಮೇಲೆ ನಾವು ಈಸಿಯಾಗಿ ವಿತ್ಡ್ರಾ ಮಾಡ್ಕೊಳ್ಬೋದು. ಲಿಂಕನ್ನು ನಿಮ್ಮ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ಗೆ ಶೇರ್ ಮಾಡಿದರೆ ಒಂದು ಲಿಂಕ್ ಒಬ್ಬರು ಏನಾದ್ರು ಜಾಯ್ನ್ ಆದರೆ ಅಂದ್ಕೊಳ್ಳಿ, ಅದರಿಂದ ನಿಮಗೆ ಐವತ್ತು ರೂಪಾಯಿ ಲಾಭ ಬರುತ್ತೆ. ಸೊ ನೀವು ಇದೇ ಥರ ಡೈಲಿ ಡೈಲಿ ಅಮೌಂಟನ್ನು ಅರ್ನ್ ಮಾಡ್ಬೋದು. ಏನಿಲ್ಲ ಅಂದರೆ ವಾರದಾಗೆ ಐದು ಸಾವಿರ ರೂಪಾಯಿ ಈಸಿಯಾಗಿ ಮನೇಲೇ ಕುಂತ್ಕೊಂಡು ದುಡ್ಕೊಳ್ಬೋದು. ಇದು ಯಾವುದೇ ರೀತಿ ಫೇಕ್ ಅಲ್ಲ. ಸೊ ನೀವು ಇದೇ ರೀತಿ ಡೈಲಿ ಡೈಲಿ ಮ್ಯಾಕ್ಸಿಮಮ್ ಏನಿಲ್ಲ ಅಂದರೆ ಒಂದು ಇಪ್ಪತ್ತರಿಂದ ಮೂವತ್ತು ವೀಡಿಯೋ ನೀವು ಯಾವ್ದಾದ್ರು ನೋಡ್ತಾನೆ ಇರ್ತೀರ. ಬಟ್ ಇದಕ್ಕೆ ಒಂದು ಗಂಟೆ ಏನೆಲ್ಲ ನೀವು ಟೈಮ್ ಕೊಟ್ಟರೆ ಆರಾಮಾಗಿ ಸಾವಿರದಿಂದ ಹದಿನೈದು ನೂರು ರೂಪಾಯಿ ಒಳಗೆ ನಾವು ಡೈಲಿ ಅರ್ನ್ ಮಾಡ್ಬೋದು. ಸೊ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ನಾನು ಅದಕ್ಕೆ ಖಂಡಿತವಾಗಿ ನಿಮಗೆ ರಿಪ್ಲೈ ನೀಡುತ್ತೇನೆ.